ಮನೆ ಅಧ್ಯಕ್ಷರೇ ಸಾವಿರದ ಐನೂರ ಐವತ್ಮೂರನೇ ಪ್ರಶ್ನೆಯನ್ನು ಸನ್ಮಾನ್ಯ ಗೃಹ ಸಚಿವರಿಗೆ ಕೇಳಲಿಕ್ಕೆ ಇಷ್ಟಪಡ್ತಾರೆ ಮನೆ ಅಧ್ಯಕ್ಷರ ಉತ್ತರಗಳನ್ನು ಒದಗಿಸಲಾಗಿದೆ ಮನೆ ಅಧ್ಯಕ್ಷರು ಉತ್ತರ ಕೊಟ್ಟಿದ್ದಾರೆ ಅದ್ರ ಉತ್ತರದಲ್ಲಿ ಅನುಬಂಧದಲ್ಲಿ ಎಲ್ಲ ಹೇಳಿದೆ ಅನ್ನೋ ಸಂಗತಿನ ಹೇಳಿದ್ದಾರೆ ಅದರ ಅನುಬಂಧದ ಕಾಪಿ ನನಗೆ ಕೊಡ್ಲಿಲ್ಲ ಇದು ಮೊದಲನೇದು ಆದ್ರೆ ಎರಡನೇ ಸಂಗತಿ ಅಂತ ಹೇಳಿದ್ರೆ ಶಿವಮೊಗ್ಗ ಬಹಳ ಬೆಳೀತಾ ಇರುವಂತಹ ಸಂಗತಿ ಔಟ್ ಕಲ್ಟ್ ತುಂಬಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ನಾವು ಸಿಬ್ಬಂದಿ ಕೊರತೆ ಇರುವಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆ ಕೊರತೆಗಳನ್ನು ಈಗಿಸುವಂತದೊಳಗಡೆ ತಾವು ಸ್ವಲ್ಪ ದಯ ಮಾಡಿ ಯಾಕಂದ್ರೆ ಈ ಹಿಂದೂ ಕೂಡ ನಿಮ್ಮ ಜೊತೆ ನಮ್ಮ ಕತೆ ಪರ್ಸನಲ್ ಆಗಿ ಬಂದು ಮಾತಾಡಿದ್ದೇನೆ ಅದು ಎಲ್ಲ ಒಂದ್ ಕಡೆಗೆ ನಮಗೆ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಕ್ ಆಗ್ತಾ ಇಲ್ಲ ನಮಗೆ ಬೇರೆ ಬೇರನ್ನ ಸಹಕಾರ ತಗೊಂಡು ಮಾಡಬೇಕು ಅಂತ ಹೇಳ್ತೀವಿ ಆದರೆ ಅಲ್ಲೆಲ್ಲ ಒಂದ್ ಕಡೆಗೆ ನಮಗೆ ಅವರಿಗೆ ಕೊಡಬೇಕಾದಂತ ಫೆಸಿಲಿಟೀಸ್ ನಮಗೆ ಅವಕಾಶ ಆಗ್ತಾ ಇಲ್ಲ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತ ನನಗೆ ಅನಿಸುತ್ತೆ ಯಾಕಂದ್ರೆ ನಮ್ದು ಇನ್ಸ್ಪೆಕ್ಟ್ ಇನ್ಸ್ಪೆಕ್ಟರ್ ಇರುವಂತಹ ಸ್ಟೇಷನ್ಗಳ ಸಂಖ್ಯೆನು ತುಂಬಾ ಇದೆ ನಮ್ದು ಅಲ್ಲಿಗೆ ಹತ್ತಿರ ಸುಮಾರು ಎಪ್ಪತ್ತು ಜನ ಅಲ್ಲಿ ಇರಬೇಕಾಗತ್ತೆ ಪೊಲೀಸ್ ಆದ್ರೆ ಮೂವತ್ತು ಮೂವತ್ತೈದು ಜನ ನಲ್ವತ್ತು ಜನ ನಲವತ್ತೈದು ಜನ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ ಆದ್ರೆ ತುಂಬಾ ಕಳತನಗಳು ಬೇರೆ ಬೇರೆಯ ಸಂಗತಿಗಳನ್ನು ನೋಡಿದ್ರೆ ಭಯ ಆಗತ್ತೆ ಶಿವಮೊಗ್ಗದಲ್ಲಿ ನಮಗೆ ಸೊ ಹೀಗಿರಬೇಕಾದ್ರೆ ನಮಗೆ ಯಾಕಂದ್ರೆ ಒಬ್ಬ ಮೊನ್ನೆ ನಾನು ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಹೋಗಿದ್ದೆ ಸರ್ ಹೋದಂತಹ ಸಂದರ್ಭದೊಳಗಡೆ ಅವ್ರು ಹೇಳಿದಂಥ ಸಂಗತಿ ಇನ್ಸ್ಪೆಕ್ಟರ್ ಅವ್ರೇನ್ ಹೇಳ್ತಾರೆ ಅಂದ್ರೆ ನಮ್ಮತ್ರ ಸಿಬ್ಬಂದಿ ಇಲ್ಲ ನಾನೇನ್ ಮಾಡ್ಲಿ ಅಂತ ಹೇಳ್ತಾರೆ ಕಂಪ್ಲೇಂಟ್ ತಗೊಳ್ಳೋಕು ಕೂಡ ವ್ಯವಸ್ಥೆಗಳು ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಗಂಭೀರ ನಿಮ್ಮ ಹತ್ರ ಚರ್ಚೆ ಮಾಡಿದ್ದೇನೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಶಿವಮೊಗ್ಗ ನಗರಕ್ಕೆ ಬಂದು ಹೋಗಿದ್ದಾರೆ ಒಟ್ಟಾರೆ ಶಿವಮೊಗ್ಗದ ವ್ಯವಸ್ಥೆ ಶಿವಮೊಗ್ಗ ಜಿಲ್ಲೆಯ ವ್ಯವಸ್ಥೆ ಭದ್ರಾವತಿ ಅಂತೂ ದೇವರೇ ಕಾಪಾಡಬೇಕು ನಮಗೆ ಶಿವಮೊಗ್ಗ ನಗರದ ಜೊತೆ ಜೊತೆಗೆ ಭದ್ರಾವತಿ ಆತಂತ್ರ ಹೊಂದ್ಕೊಂಡಿರುವಂತ ಒಂದು ನಗರ ಪರಿಸ್ಥಿತಿ ಹೀಗಿದೆ ಸರ್ ಇದನ್ನು ಗಂಭೀರವಾಗಿ ಸ್ವೀಕಾರ ಮಾಡ್ದಿದ್ರೆ ಆಮೇಲೆ ಕಮಿಷನರೇಟ್ ಆಫೀಸ್ ಅವಶ್ಯಕತೆ ಇದೆ ಅಂತ ಹೇಳಿ ನಿಮ್ಮ ಹತ್ರ ಚರ್ಚೆ ಮಾಡಿದ್ದೀರಲ್ಲ ಹೋದ್ ಬಾರಿ ಹೋದ ವರ್ಷ ಚರ್ಚೆ ಮಾಡಿದಾಗ ಇದು ಹಾಗಲ್ಲ ಸ್ವಲ್ಪ ಯೋಚನೆ ಮಾಡಬೇಕು ಅನ್ನೋ ಸಂಗತಿ ತಾವು ಹೇಳಿದ್ರಿ ಈಗ ಬಹಳ ಅನಿವಾರ್ಯತೆ ಇದೆ ಮನೆಯ ಸಚಿವರೇ ದಯಮಾಡಿ ನೀವು ಹಿರಿಯರಿದ್ದೀರಿ ನಿಮ್ಮ ಬಗ್ಗೆ ನಿಮ್ಮ ಕಾರ್ಯದ ಬಗ್ಗೆ ಏನಿಲ್ಲ ಆದರೆ ಕಾರ್ಯ ಮಾಡೋರ ಬಗ್ಗೆ ಸ್ವಲ್ಪ ಬೇರೆ ಬೇರೆ ಥರದ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು ಅನ್ನೋ ಕಮಿಷನ್ ಕಮಿಷನರೇಟ್ ಆಫೀಸ್ ಬಹಳ ಮೂಲ ಅಗತ್ಯ ನಮಗೆ ಅದನ್ನು ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೇವೆ ವಿನಂತಿ ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ ಮಾನ್ಯ ಚನ್ನಬಸಪ್ಪನವರು ಸುಮಾರು ಪ್ರಶ್ನೆಗಳನ್ನು ಕೇಳಿದ ಮೂವತ್ಮೂರು ಪೊಲೀಸ್ ಠಾಣೆಗಳು ಶಿವಮೊಗ್ಗ ಜಿಲ್ಲೆ ನಲ್ಲಿ ಇದಾವೆ ಆ ಮೂವತ್ಮೂರರಲ್ಲಿ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಸಾವಿರದ ಐನೂರ ನಲ್ವತ್ತ ಒಂಬತ್ತು ಅದರಲ್ಲಿ ಈಗ ಇರ್ತಕ್ಕಂಥವು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ನೂರ ಐವತ್ತೈದು ಹುದ್ದೆಗಳು ಖಾಲಿ ತಮಗೆ ಗೊತ್ತಿದೆ ಅವ್ರಿಗೂ ಗೊತ್ತಿದೆ ಚನ್ನಬಸಪ್ಪ ಪೊಲೀಸ್ ರೆಕ್ರೂಟ್ಮೆಂಟ್ ಬಹಳ ವರ್ಷಗಳಾಗಲೇ ಇಲ್ಲ ಸಬ್ ಇನ್ಸ್ಪೆಕ್ಟರ್ಸ್ ಹಿಂದಿನ ಸರ್ಕಾರದಲ್ಲಿ ಇ ಐ ಸ್ಕ್ಯಾಮ್ ಅಂತ ಆಗಿ ಐನೂರ ಇನ್ಸ್ಪೆಕ್ಟರ್ ರೆಕ್ರೂಟ್ ಮಾಡುವಾಗ ಬಹಳ ಗೊಂದಲಕ್ಕೆ ಈಡಾಯ್ತು ಮೇಲೆ ನಾನ್ನೂರ ಎರಡು ಮತ್ತೆ ರೆಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಯ್ತು ಅದು ಕೂಡ ಗೊಂದಲ ಆಯ್ತು ಕೋರ್ಟಿಗೆ ಹೋದ್ರು ಅದೆಲ್ಲ ಆಗಿ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಆ ಎರಡು ಸಮಸ್ಯೆಗಳನ್ನ ಬಗೆಹರಿಸಿ ಸುಮಾರು ನಾನ್ನೂರ ಒಂಬೈನೂರ ನಲ್ವತ್ತೇಳು ಸಬ್ಇನ್ಸ್ಪೆಕ್ಟ್ರನ್ನ ರೆಕ್ರೂಟ್ ಮಾಡಿದ್ದಾರೆ ಅವರೆಲ್ಲ ಟ್ರೈನಿಂಗಲ್ಲಿದ್ದಾರೆ ಇವ್ರೇನು ನಲ್ವತ್ತ ಎರಡು ಸಬ್ಇನ್ಸ್ಪೆಕ್ಟ್ರದ್ದು ಖಾಲಿ ಇದೆ ಶಿವಮೊಗ್ಗಕ್ಕೆ ನಾವು ಮೂವತ್ತೆರಡು ಕೊಟ್ಟಿದ್ದೀವಿ ಅವರೆಲ್ಲ ಈಗಾಗಲೇ ಏಳು ತಿಂಗಳು ಎಂಟು ತಿಂಗಳಾಗಿದೆ ಬಹುಶಃ ಇನ್ನೊಂದು ಎರಡು ತಿಂಗಳಲ್ಲಿ ಅವರು ಎಲ್ಲಿ ನಾವು ಅವರಿಗೆ ಅಲಾಟ್ಮೆಂಟ್ ಕೊಟ್ಟಿದ್ದೀವಿ ಮೂವತ್ತೆರಡು ಕೂಡ ಶಿವಮೊಗ್ಗಕ್ಕೆ ಬರ್ತಾರೆ ಈಗೆಲ್ಲ ಅವರು ಟ್ರೈನಿಂಗಲ್ಲಿದ್ದಾರೆ ಇಲ್ಲಿ ಇಲ್ಲಿ ಕೂಡ ವಿಧಾನಸೌಧಕ್ಕೂ ಕೂಡ ಈಗ ಟ್ರೈನಿಂಗಿಗೆ ಹಾಕಿದ್ದೇವೆ ಸಬ್ಇನ್ಸ್ಪೆಕ್ಟ್ರ್ದು ಬರೀ ಇನ್ನು ಹತ್ತು ಉಳ್ಕೊಳ್ಳುತ್ತೆ ಅದನ್ನು ನೆಕ್ಸ್ಟ್ ರೆಕ್ರೂಟ್ಮೆಂಟ್ನಲ್ಲಿ ನಾವು ಈಗಾಗಲೇ ಮತ್ತು ಆರುನೂರು ರೆಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ ಫೈನಾನ್ಸ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಅದು ಅಪ್ರೂವ್ ಆದಮೇಲೆ ಅದನ್ನು ನಾವು ತೊಗೊಳ್ತೇವೆ ಆಗ ನಿಮಗೆ ಆ ಹತ್ತು ಏನು ಖಾಲಿ ಇರುತ್ತೆ ಅದನ್ನು ಕೂಡ ಕೊಡ್ತೇವೆ ತಮಗೆ ತಾವು ಕೇಳಿದಿರಿ ಈಗಿರ್ತಕ್ಕಂಥ ಖಾಲಿ ಇವ್ರಿಗೆ ಡ್ಯೂಟಿ ಸರಿಯಾಗಿ ಆಗ್ತಾಯಿಲ್ಲ ಯಾಕೆಂದರೆ ಸ್ಟೇಷನ್ನಿಗೆ ಬಂದವರಿಗೆ ಅವರಿಗೆ ಗಸ್ತು ನಾಗರಿಕ ಅಹವಾಲು ಇವು ಇದರಲ್ಲೇ ಕಾಲ ಕಳೆದು ಬಿಡ್ತಾರೆ ಡ್ಯೂಟಿ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಈ ಸ್ಟೇಷನ್ ಒಳಗಡೆ ಯಾರಾದರೂ ಬಂದರೆ ಅವ್ರ ಜೊತೆ ಕಂಪ್ಲೇಂಟ್ ತೊಗೊಳೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸುಮಾರು ನೂರ ಮೂರು ಜನ ಗೃಹ ಗೃಹರಕ್ಷಕ ಸಿಬ್ಬಂದಿಯನ್ನು ತಗೊಂಡಿದ್ದೀವಿ ಖಾಲಿ ಯಾವುದನ್ನು ಇಟ್ಕೊಂಡಿಲ್ಲ ಹಾಗಾಗಿ ಯಾವುದು ಡ್ಯೂಟಿ ಯಾರು ಮಾಡಬೇಕೋ ಅದನ್ನು ರಿವರ್ಕ್ ಮಾಡಿ ಡ್ಯೂಟಿಗೆ ಏನು ತೊಂದರೆ ಆಗದಾಗೆ ನೋಡ್ಕೊಳ್ತಾ ಇದ್ದೇವೆ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ನೂರ ಐವತ್ತೈದನ್ನು ಕೂಡ ಭರ್ತಿ ಮಾಡಿ ನಿಮಗೆ ಕೊಡ್ತೇವೆ ಮತ್ತು ಏನು ಲ್ಯಾಂಡ್ ಆರ್ಡರು ಮತ್ತು ತಾವು ಹೇಳಿದಾಗೆ ಕಮಿಷನರೇಟ್ ಮಾಡೋದು ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತೇವೆ ಯಾಕೆಂದರೆ ಒಂದೊಂದು ಜಿಲ್ಲೆಗೂ ಒಂದೊಂದು ಕಮಿಷನರೇಟ್ ಮಾಡಿದರೆ ಮತ್ತು ತಿರ್ಗಾ ನಮಗೆ ಒಬ್ಬ ಎಸ್ ಪಿ ಈಗ ಮತ್ತೊಂದು ಕೋ ಪೊಲೀಸ್ ಕಮಿಷನರ್ ಮಾಡಿ ಕಮಿಷನರೇಟ್ ಮಾಡಿ ಅದಕ್ಕೆ ಸ್ಟಾಫ್ ಮಾಡಿ ಮತ್ತು ರೂರಲ್ ಇದನ್ನು ಬೇರೆಯವರಿಗೆ ಕೊಡುವಂತ ಪದ್ಧತಿ ಆಗಬೇಕು ಅಂತಂದರೆ ಅದಕ್ಕಾದ ಮಾನದಂಡಗಳಿದ್ದಾವೆ ಆ ಮಾನದಂಡಗಳ ಒಳಗಡೆ ಬರೋದಾದರೆ ಕಮಿಷನರೇಟ್ ಮಾಡೋದಕ್ಕೆ ಸಾಧ್ಯ ಇದೆ ಅದನ್ನು ಪರಿಶೀಲನೆ ಮಾಡೋಣ ಯಾಕೆಂದರೆ ಶಿವಮೊಗ್ಗ ಡಿವಿಜ್ನಲ್ ಹೆಡ್ ಕ್ವಾರ್ಟರ್ಸ್ ಆಗ ಆಗಿರೋದ್ರಿಂದ ಅದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಮ್ಯೂ ಸುಬ ಅಧ್ಯಕ್ಷರೇ ಓಕೆ ಯಾಕೆ ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ದೀನಿ ಅಂತ ಹೇಳಿದ್ರೆ ಉಳಿದಂತ ಸಂಗತಿ ಹೇಳಿದ್ರೆ ಎರಡು ತಿಂಗಳನ್ನ ನಾವು ಮ್ಯಾನೇಜ್ ಮಾಡ್ಕೊಳ್ಳಕ್ಕೆ ವಿಶೇಷ ಪ್ರಯತ್ನ ನಾವು ಮಾಡ್ತೇವೆ ಆದ್ರೆ ಇಡೀ ಶಿವಮೊಗ್ಗ ಜಿಲ್ಲೆ ಒಳಗಡೆ ಆಗ್ತಿರೋಂತಹ ಘಟನೆಗಳನ್ನ ನೋಡಿಬಿಟ್ರೆ ಭಯದ ವಾತಾವರಣ ಸೃಷ್ಟಿ ಆಗ್ತಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೇವೆ ಅದಕ್ಕೋಸ್ಕರ ನಾವೇನು ಹೆದರು ನಾವ್ ಹೆದರ್ಬೇಕು ಅನ್ನೋದಕ್ಕಿಂತ ಜಾಸ್ತಿ ನಾಗರಿಕರು ಭಯ ಪಡ್ತಾ ಇದ್ದಾರೆ ಅಲ್ಲಿ ಆಗ್ತಿರೋ ಅನೇಕ ಅವ್ಯವಸ್ಥೆಗಳು ಆಗರ ಇದೆಯಲ್ಲ ಈ ಒಂದು ಗಾಂಜಾ ಹಾವಳಿ ಬೇರೆ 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 ಸಂದರ್ಭದಲ್ಲಿ ಮಾತಾಡ್ತೇವೆ ಆದರೆ ಎಲ್ಲೋ ಒಂದು ಕಡೆಗೆ ಇದಕ್ಕೋಸ್ಕರ ನಾವು ನಿಮ್ಮ ಹತ್ರ ವಿನಂತಿ ಮಾಡಿದ್ದು ದಯಮಾಡೋದ್ರ ಬಗ್ಗೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಸರ್ಕಾರಕ್ಕೆ ದಯಮಾಡಿ ನಮಗೆ ಇನ್ನೇನು ಯಾವ ಜಿಲ್ಲೆಗಳಿಗೆ ಜೋಡಿಸ್ಬೇಕು ಜೋಡಿಸ್ಬೇಕಾದ್ರೂ ಮಾಡಿ ತಪ್ಪೇನಿಲ್ಲ ನನಗೆ ವಿಭಾಗದ ಮಟ್ಟದ ಜಿಲ್ಲಾ ಕೇಂದ್ರ ನಮ್ಮದು ಅದಕ್ಕೆ ಗಂಭೀರವಾಗಿ ಯೋಚನೆ ಮಾಡೋದ್ ಅಗತ್ಯ ಇದೆ ಅಂತ ಮಾತನ್ನು ಮತ್ತೊಂದ್ಸರಿ ಸರಿ ನಾನು ಮಾಡ್ತೇನೆ ಅಲ್ಲ ಈ ವಿಷಯದಲ್ಲಿ ಶಿವಮೊಗ್ಗ ಜಿಲ್ಲೆ ವಿಚಾರದಲ್ಲಿ ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ ಮಾನ್ಯ ಅಧ್ಯಕ್ಷರು ಈಗಾಗಲೇ ಸ್ಪೆಷಲ್ ಆಕ್ಷನ್ ಫೋರ್ಸ್ ಅನ್ನ ಶಿವಮೊಗ್ಗಕ್ಕೂ ಕೂಡ ನೇಮಕ ಮಾಡಿದ್ದೇವೆ ಯಾಕೆಂದ್ರೆ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೀತಕ್ಕಂಥ ಘಟನಾವಳಿಗಳನ್ನು ನಾವು ಗಮನದಲ್ಲಿಟ್ಕೊಂಡೇನೆ ಸ್ಪೆಷಲ್ ಆಕ್ಷನ್ ಫೋರ್ಸ್ ಮಾಡಿದ್ದೀವಿ ಈಗ ಒಂದು ರೀತಿಯಲ್ಲಿ ಕಂಟ್ರೋಲಿಗೆ ಬಂದಿದೆ ಅಂತ ನನಗೆ ಅನ್ಸುತ್ತೆ ಚೆನ್ನಬಾಸಪ್ಪನವ್ರು ಹೇಳಬೇಕು